Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷದೊಂದಿಗೆ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಕಳೆದ ವಾರೆಲ್ಲ ಅದ್ಭುತವಾಗಿ ಕಾಪಾಕೊಂಡು ಈ ಹೊಸ ದಿನ ದೇವ್ರು ಕೊಟ್ಟಿದ್ದಕ್ಕಾಗಿ ದೇವ್ರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯುಳ್ಳ ದೇವ ಮಕ್ಕಳೇ, ದೇವ್ರು ನಮ್ಮನ್ನು ಅದ್ಭುತವಾಗಿ ಪ್ರೀತಿಸುವಂತ ದೇವರು, ನಮ್ಮನ್ನು ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ, ಇತರರಿಗೆ ಶೇರ್ ಮಾಡಿ. ದಯಮಾಡಿ ನಿಮಗಾಗಿ ಪ್ರತಿದಿನ ಪ್ರಾರ್ಥಿಸ್ತಾ ಇದ್ದೀನಿ. ದೇವರು ವಿಶೇಷವಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿಯುಳ್ಳ ದೇವ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಾನಂತೂ ಯೆಹೋವನನ್ನೇ ಮೊರೆ ಇಡುವೆನೆಂಬುದಾಗಿ. ಹೌದು ಪ್ರೀತಿ ದೇವ ಮಕ್ಕಳೇ, ದೇವರಲ್ಲಿ ನಾವು ಯಾವ ರೀತಿಯಲ್ಲಿ ಮೊರೆ ಇಡುತ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ದಾವೀದನು ಬರೆದ ಕೀರ್ತನೆ ಐವತ್ತೈದನೇ ಅಧ್ಯಾಯ ಹದಿನಾರನೇ ವಾಕ್ಯ ಹೇಳುತ್ತದೆ ಏನಂತಾರೆ, ನಾನಂತೂ ದೇವರಾದ ಯೆಹೋವನಿಗೆ ಮೊರೆ ಇಡುವೆನು, ಆತನು ನನ್ನನ್ನು ರಕ್ಷಿಸುವನೆಂಬುದಾಗಿ. ಹೌದು ಪ್ರೀತಿ ದೇವ ಮಕ್ಕಳೇ, ನಾವು ದೇವರನ್ನ ಮೊರೆ ಇಡುವಾಗ ನಮ್ಮನ್ನು ರಕ್ಷಿಸುವಂತ ದೇವರಾಗಿದ್ದಾನೆ. ಅದೇ ತರ ಅದೇ ನೋಡು, ಆ ದಾವೀದನು ಬರೆದ ಕೀರ್ತನೆ ಐವತ್ತನೇ ಅಧ್ಯಾಯ ಹದಿನೈದನೇ ವಾಕ್ಯ ನೋಡಿದಾದ್ರೆ ಪ್ರೀತಿ ಮಕ್ಕಳೇ ಹೇಳ್ತಾರೆ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡ್ರಿ, ಆಗ ನಾನು ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವರು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಕಷ್ಟಗಳು ಏನೇ ಇದ್ರೂ ಕೂಡ ನಾವು ದೇವರನ್ನ ಮೊರೆ ಇಡುವಾಗ ಬಿಡಿಸುವಂತ ದೇವರು, ಮತ್ತೆ ಆತನಿಗೆ ನಾವು ಕೊಂಡಾಡುವಾಗ ಎಷ್ಟೋ ಸಂತೋಷ. ಅಯ್ಯೋ ನನ್ನ ಮಗ ನನ್ನ ಮಗಳು ಎಲ್ಲ ಕಷ್ಟಗಳಿಂದ ಬಿಡುಗಡೆ ಕೊಟ್ಟರು, ನನ್ನನ್ನು ಕೊಂಡಾಡ್ತಾ ಇದ್ದಾರೆ ಎಂಬುದಾಗಿ ಸಂತೋಷವುಳ್ಳವರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಯಾವ ರೀತಿಯಲ್ಲಿ ದೇವರನ್ನ ಆ ಪ್ರಾ ಕಷ್ಟಗಳಿಗೆ ಮಾತ್ರ ನಾವು ಮೊರೆ ಇಡದೆ ಯಾವಾಗಲೂ ದೇವರನ್ನ ಮೊರೆ ಇಡಬೇಕು. ಅದೇ ತರ ನೋಡೋದಾದ್ರೆ ಪ್ರೀತಿಯ ಮಕ್ಕಳೇ, ದಾವೀದನ ಜೀವಿತ ನೋಡೋದಾದ್ರೆ ಆತನಿಗೆ ಶತ್ರುಗಳಿಂದ ಯುದ್ಧಗಳಿಂದ ಎಲ್ಲ ರೀತಿಯಲ್ಲಿ ದೇವರು ದಾವೀದನಿಗೆ ಜಯ ಕೊಟ್ಟಿರು ಎಂಬುದನ್ನು ನೋಡ್ತೀವಿ. ಅಂತ ಪರಿಸ್ಥಿತಿಯಲ್ಲಿ ಇರುವಾಗಲೂ ಕೂಡ ದಾವೀದನು ಯಾವಾಗಲೂ ದೇವರನ್ನ ಪ್ರಾರ್ಥಿಸ್ತಾ ಇದ್ದ, ಯಾವಾಗಲೂ ದೇವರಲ್ಲಿ ಆ ಕೊಂಡಾಡ್ತಾ ಇದ್ದ. ಕುರಿ ಕಾಯುವಂತ ಸಮಯದಲ್ಲೂ ಎಂಥ ಪರಿಸ್ಥಿತಿಯಲ್ಲಿ ಯುದ್ಧ ಆ ಯುದ್ಧಗಳಲ್ಲಿ ಕೂಡ ದೇವರು ಆತನ ಸಂಗಡ ಇದ್ದರು ಎಂಬುದನ್ನು ನೋಡ್ತೀವಿ. ಪ್ರೀತಿ ಮಕ್ಕಳೇ, ಶತ್ರುಗಳಿಂದ ಬಿಡುಗಡೆ ಹೊಂದಿದೆ ಎಂಬುದನ್ನು ನೋಡ್ತೀವಿ. ಅದೇ ತರ ಲೂಕನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೇಳ್ತದೆ, ನೀವು ಏನಂದ್ರೆ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ತಟ್ಟಿರಿ ನಿಮಗೆ ದೊರಕುವುದು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನೀವು ಏನೇನು ಬೇಡ್ತಿರೋ ಅದನ್ನೆಲ್ಲ ಕೊಡ್ತೀನಿ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಎಂಥ ಸಮಸ್ಯೆ ಇರ್ಬೋದು, ಅಯ್ಯೋ ಕುಟುಂಬದಲ್ಲಿ ಬಲಹೀನ ಇದೆ, ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆ ಇರ್ಬೋದು, ಅಪ್ಪ ನನ್ನ ಕುಟುಂಬ ಹೇಗೆ ನಡೆಸಲಿ ಎಂಬುದಾಗಿ ಗಲಿಬಲಿ ಇರ್ಬೋದು. ಆದ್ರೆ ದೇವ್ರು ಇಂದು ಹೇಳ್ತಾರೆ, ಬೇಡಿಕೊಳ್ಳಿರಿ ನಿಮಗೆ ದೊರಕುವುದು, ಹುಡುಕಿರಿ ಸಿಗುವುದು, ತಟ್ಟಿರಿ ತೆರೆಯುವುದು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ನಮ್ಮ ನಂಬಿಕೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರು ನಮಗೆ ಜಯ ಕೊಡುವಂತ ದೇವರು. ದಾವೀದನಿಗೆ ಅದ್ಭುತ ಮಾಡುವ ಹಾಗೆ ಈ ದಿನ ದೇವರು ನಿಮ್ಮ ಮೊರೆಯನ್ನ ಕೇಳುವಂತಹ ಸರ್ವಶಕ್ತರಾಗಿದ್ದಾರೆ. ಆ ನಮ್ಮ ನನ್ನ ಮಗಳು ನನ್ನ ಮಗ ದುಃಖದಲ್ಲಿದ್ದಾನೆ, ನಾನು ಅವನಿಗೆ ಸಹಾಯ ಮಾಡ್ಬೇಕೆಂಬುದಾಗಿ ದೇವರು ಕೇಳ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತ ಏನೇ ಸಮಸ್ಯೆ ಇದ್ರೂ ಕೂಡ ದೇವ್ರು ನಾವು ಯಾವಾಗ್ಲೂ ಬೇಡಬೇಕು, ಆತ ನಮ್ಮನ್ನು ಕೊಡುವಂತಹ ಸರ್ವಶಕ್ತರಾಗಿದ್ದಾರೆ. ಅದೇ ತರ ದಾ ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ನೋಡುವುದಾದ್ರೆ ಮೊದಲನೇ ವಾಕ್ಯ ಇರ್ತದೆ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡ್ರಿ. ಹೌದು ಪ್ರೀತಿ ಮಕ್ಕಳೇ, ನಾವು ಯಾವಾಗಲೂ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ತಾ ಇರ್ಬೇಕು. ನಮ್ಮ ಜೀವಿತದಲ್ಲಿ ಸಮಯ ದೇವರಿಗೆ ಕೊಡ್ಬೇಕು. ಈ ದಿನಗಳನ್ನು ನೋಡುವುದಾದ್ರೆ ಎಲ್ಲಾ ಕಡೆ ಸಮಸ್ಯೆ, ಕೆಲಸದ ಒತ್ತಡ ಇದೆ, ಸೈತಾನ್ ತರಂತ ಸಮಸ್ಯೆಗಳಿದೆ. ಆದರೆ ನಾವು ಯಾವಾಗಲೂ ದೇವರಿಗೆ ಸಮಯನ ಕೊಡಬೇಕು. ಬೇಸರಗೊಳ್ಳದೆ ಯಾವಾಗಲೂ ದೇವರೇ ನಿನ್ನಲ್ಲಿ ಸಮಯ ಕೊಡ್ತೀನಿ, ದೇವರೇ ನಿನ್ನ ವಾಕ್ಯದಲ್ಲಿ ಸಮಯ ಕೊಡ್ತೀನಿ, ಪ್ರಾರ್ಥನೆಯಲ್ಲಿ ನಾನು ಸಮಯ ಕೊಡ್ತೀನಿ ಎಂಬುದಾಗಿ ಹೇಳುವಾಗ ನಾವು ಸಂತೋಷವಾಗಿ ಕೊಂಡಾಡಬೇಕು. ಪ್ರೀತಿ ಮಕ್ಕಳೇ, ಯಾವಾಗ ಮಾತ್ರ ಸಮಯ ಇದ್ದಾಗ ಮಾತ್ರ ಆ ಸಮಯನ ವ್ಯರ್ಥ ಮಾಡದೆ ದೇವರೇ ನಾವು ಬೇಸರಗೊಳ್ಳದೆ ಯಾವಾಗಲೂ ನಿನ್ನಲ್ಲೇ ಪ್ರಾರ್ಥಿಸ್ತೀನಿ ಎಂಬುದಾಗಿ ಕೇಳುವಾಗ ದೇವ್ರು ನಿಶ್ಚಯವಾಗಿ ನಮಗೆ ಸಹಾಯ ಮಾಡುವಂತ ಸರ್ವಶಕ್ತನಾಗಿ ನೋಡಿ ಅಲ್ಲಿ ಹದಿನೆಂಟು ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂದ್ ಮೊದಲನೇ ವಾಕ್ಯ ಹೇಳ್ತದೆ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದೇ ಆತನು ಅವರಿಗೆ ಒಂದು ಸಾಮ್ಯ ರೂಪ ಹಿಡಿದ. ಹೌದು ಪ್ರೀತಿ ಮಕ್ಕಳ, ಶಿಷ್ಯರಿಗೆ ಹೇಳ್ತಾರೆ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡ್ರಿ. ಹೌದು ಪ್ರೀತಿ ಮಕ್ಕಳೇ, ಈ ದಿನಗಳಲ್ಲಿ ನಾವು ಯಾವ ರೀತಿಯಲ್ಲಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಎಂಬುದಾಗಿ ತೀರ್ಮಾನ ಮಾಡ್ಕೊಳ್ಬೇಕು. ಎಂತ ಕಷ್ಟ ಬಂದ್ರೆ ಮಾತ್ರ ಪ್ರಾರ್ಥನೆ ಮಾಡದೆ, ಕಷ್ಟ ದುಃಖ ಏನೇ ಇದ್ರೂ ಕೂಡ ಪ್ರಾರ್ಥನೆ ಮಾಡುವಾಗ ದೇವರು ನಮಗೆ ಉತ್ತರ ಕೊಡುವಂತ ದೇವರು, ನಮ್ಮನ್ನು ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಎಂಥ ಸತ್ ಶತ್ರುಗಳು ಬಂದರೂ ಕೂಡ ದೇವರು ನಮಗೆ ಜಯ ಕೊಡುವಂತ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಈ ದಿನಗಳ ತೀರ್ಮಾನ ಮಾಡ್ಕೊಳ್ಳೋಕು, ದೇವರೇ ನಾನು ನಿನ್ನಲ್ಲೇ ಮೊರೆ ಇಡ್ತೀನಿ, ನೀನ್ ಬಿಡಿಸುವಂತ ದೇವರು, ನೀನ್ ನಮ್ಮನ್ನು ರಕ್ಷಿಸುವಂತ ಸರ್ವಶಕ್ತರಾಗಿದ್ರಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶೋಧನೆ ಪ್ರೀತಿಯುಳ್ಳ ತಂದೆ ದೇವರೇ ಸ್ವಾಮಿ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಪ್ರೀತಿಯುಳ್ಳ ದೇವರೇ, ಕಳೆದ ವಾರ ಎಲ್ಲ ಅದ್ಭುತವಾಗಿ ಕಾಪ್ಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಕೊಟ್ಟಿದ್ದಪ್ಪ, ನಿಮಗೆ ಸ್ತೋತ್ರ. ದಾವೀದನ ಹಾಗೆ ದೇವರೇ, ಈ ವಿಡಿಯೋ ಯಾರು ನೋಡ್ತಾರಪ್ಪ, ಆ ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ನೀ ನಾನಂತೂ ಯೆಹೋವನನ್ನೇ ದೇವರನ್ನು ದೇವರಾದ ಯೆಹೋವನನ್ನೇ ಮೊರೆ ಇಡುತ್ತೇನೆ ಎಂಬುದಾಗಿ ಹೇಳುವಾಗ ದೇವರೇ, ಈ ಮಕ್ಕಳು ಯಾರು ಮೊರೆ ಇಡ್ತಾರೋ ಅವ್ರಿಗೆ ಏನು ಬೇಕೋ ಅದನ್ನೆಲ್ಲ ಒದಗಿಸು, ಅವ್ರಿಗೆ ಸಹಾಯ ಮಾಡು, ಅದ್ಭುತವಾಗಿ ನಡೆಸಪ್ಪ ಅಂತ ಪ್ರಾರ್ಥಿಸಿದ್ರೆ ಅಪ್ಪ ದೇವರೇ, ನೀನು ಒಳ್ಳೆ ದೇವರು, ಅದ್ಭುತ ಮಾಡ್ತದಕ್ಕಾಗಿ ಸ್ತೋತ್ರ. ಅವರೆಲ್ಲ ಕಷ್ಟ ಸಮಸ್ಯೆಯಿಂದ ಬಿಡುಗಡೆ ಕೊಡು, ಶಾಂತಿ ಸಮಾಧಾನ ಕೊಡಪ್ಪ ಅಂತ ಪ್ರಾರ್ಥಿಸಿದ್ರೆ ಪ್ರೀತಿಯುಳ್ಳ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.